ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವಿವತ್ತು ಮಂಗಳಗೌರಿ ಪೂಜೆ ಮಾಡಿದ್ವಿ. ಇವತ್ತು ಅಂದರೆ ಭೀಮನ ಅಮಾವಾಸ್ಯೆ ಆದಮೇಲೆ ಯಾವ ಮಂಗಳವಾರ ಬರುತ್ತೋ ಆ ಮಂಗಳವಾರ ಶ್ರಾವಣ ಮಾಸದಲ್ಲಿ ಮಾಡ್ತಕ್ಕಂಥ ಪೂಜೆ ಇದು. ಇದು ತುಂಬ ಒಳ್ಳೆ ಪೂಜೆ ಮತ್ತು ದೊಡ್ಡ ಪೂಜೆ ಇದು. ಮದುವೆಯಾಗಿ ಹೊಸ್ತಲ್ಲಿ ಮದುವೆ ಆಗಿರ್ತಾರಲ್ವ, ಆ ಮದುಮಕ್ಕಳು ಹೊಸ್ದಾಗಿ ಮದುವೆ ಆಗಿರೋರು ಮಾಡ್ತಾರೆ. ಇದು 5 ವರ್ಷ ಮಾಡ್ತಕ್ಕಂಥ ವ್ರತ ಇದು. ಪ್ರತಿ ವರ್ಷ ಒಂದು ವರ್ಷ 4 ಮಂಗಳವಾರ ಬರ್ತವೆ, ಒಂದು ವರ್ಷ 5 ಮಂಗಳವಾರ ಬರ್ತವೆ. ಎಷ್ಟು ಮಂಗಳವಾರ ಬರ್ತವೆ ಅಷ್ಟು ಮಂಗಳವಾರ ಮಾಡಬೇಕು. 5 ವರ್ಷ ಮಾಡಿಬಿಟ್ಟು 5 ವರ್ಷ ಆದಮೇಲೆ 5ನೇ ವರ್ಷ ಲಾಸ್ಟು ಬಾಗಣ ಕೊಡಬೇಕು. ಬಾಗಣ ಕೊಡೋದಾದ್ಮೇಲೆ ನೀವು ಕಂಟಿನ್ಯೂ ಮಾಡ್ಬೋದು. ಮುತ್ತೈದೆಯರು ಮಾತ್ರ ಮಾಡ್ಬೇಕು ಈ ಪೂಜೆನ. ಈಗ ನೀವು ಆಮೇಲೆ ಕಂಟಿನ್ಯೂ ಮಾಡ್ಬೋದು. ಈ ಪೂಜೆ ಮಾಡೋದ್ರಿಂದ ದಾಂಪತ್ಯ ಸಮಸ್ಯೆ, ಮಕ್ಕಳಾಗದೆ ಇರೋರಿಗೆ ಆರೋಗ್ಯ ಎಲ್ಲನೂ ಫಲ ಸಿಗುತ್ತೆ. ಇದರಿಂದ ತುಂಬ ಒಳ್ಳೆ ಪೂಜೆ ಇದು. ಈಗ ನೀವೇನಾದರೂ ಈ ಪೂಜೆ ಮಧ್ಯ ಮಾಡ್ತೀನಿ ಅಂದ್ರೂ ಬೇಕಾದರೂ ನೀವು ಮುತ್ತೈದೆಯರು ಮಾಡ್ಬೋದು ಮಧ್ಯದಿಂದಲೂ. ಯಾಕಂದರೆ ಕೆಲವ್ರಿಗೆ ಗೊತ್ತಿರಲ್ವಲ್ಲ, ಕೆಲವರು ಮದುವೆ ಆದ ತಕ್ಷಣ ಮಾಡೋದಕ್ಕೆ ಆ ಶಕ್ತಿ ಇರಲ್ಲ. ಅಂಥವ್ರು ಸಮೇತ ನೀವು ಮಧ್ಯಾಹ್ನ ಈ ಪೂಜೆ ಮಾಡ್ಬೋದು. ತುಂಬ ಒಳ್ಳೆ ಪೂಜೆ. ಶ್ರಾವಣ ಮಾಸದಲ್ಲೇ ಮಾಡಬೇಕು. ಮಂಗಳವಾರ ಮಂಗಳಗೌರಿ ಪೂಜೆ ಇದು. ಮಂಗಳವಾರ ದಿವಸ ಬೇಗ 4 ಗಂಟೆಗೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಗಂಗೆ ಪೂಜೆ ಮಾಡ್ಬೇಕು. ಕಳಸ ಇಟ್ಬಿಟ್ಟು ಗಂಗೆ ಪೂಜೆ ಮಾಡಿಬಿಟ್ಟು ಅದಕ್ಕೊಂದು ಕಾಯಿನ ಹಾಕ್ಬಿಟ್ಟು ಒಂಬಳೆ ಇಟ್ಟು ಎಲೆ ಇಟ್ಬಿಟ್ಟು ತೆಂಗಿನಕಾಯಿ ಇಟ್ಬಿಟ್ಟು ಕಳಸ ಉಡಬೇಕು. ನೀವು ಸೋಮವಾರನೇ ಸೀರೆ ರೆಡಿ ಮಾಡ್ಕೋಬೇಕು, ಇಲ್ಲ ಅಂದರೆ ಮಂಗಳವಾರದಿಲ್ಲ ಆಗೋದಿಲ್ಲ. ನಿಮಗೆ ಎಷ್ಟು ರೇಟಿನ ಬೇಕೋ ಅಷ್ಟು ಶಕ್ತಿ ಇರುತ್ತೋ ಅಷ್ಟು ರೇಟಿನ ಸೀರೆ ತನ್ನಿ. ಅದು ಪ್ರತಿ ವಾರನೂ ಅದೇ ಸೀರೆನೇ ಹಾಕಬೇಕು. ಆಮೇಲೆ ಪ್ರತಿ ವಾರನೂ ಅದೇ ಕಾಯಿನೇ ಇಡಬೇಕು 4 ವಾರನೂ. ಆಮೇಲೆ ಲಾಸ್ಟಿಗೆ ಆ ಕಾಯಿ ಹೊಡಿಬೇಕು. ಮತ್ತು ಲಾಸ್ಟಿಗೆ ಆ ಸೀರೆ ನೀವು ಪೂಜೆ ಮಾಡ್ತೀರಲ್ವ, ನೀವೇ ಉಟ್ಕೋಬೇಕು ಆ ಸೀರೆನ. ಕೊನೆ ಮಂಗಳಗೌರಿಗೆ ಮಾಡಿದರೆ 5 ವರ್ಷ ಆದಮೇಲೆ ಮಾಡ್ತೀವಲ್ವ, ಬಾಗ್ಣ ಕೊಡೋದು ಬೇಕಾದ್ರೆ ನೀವು ಸೀರೆನಾದರೂ ಕೊಡ್ಬೋದು, ಬಾಗ್ಣ ಸಾಮಾನೆಲ್ಲ ಇಟ್ಬಿಟ್ಟು ತಟ್ಟೆ ಬಾಗ್ಣನಾದರೂ ಕೊಡ್ಬೋದು, ಇಲ್ಲ ಮರದ ಬಾಗ್ಣನಾದರೂ ಕೊಡ್ಬೋದು. ನಿಮ್ಮ ಶಕ್ತಿಗನುಸಾರ ನೀವು ಮಾಡ್ಕೋಬೋದು. ತುಂಬ ಒಳ್ಳೆ ಪೂಜೆ ಇದು. ಶಿವ ಪಾರ್ವತಿ, ಪಾರ್ವತಿ ಶಿವನ ಒಲಿಸ್ಕೊಳ್ಳೋಕ್ಕೋಸ್ಕರ ಈ ಪೂಜೆ ಮಾಡಿರೋದು. ಈಗ ಗಂಡ ಹೆಂಡ್ತಿ ಸಮಸ್ಯೆ ಇರುತ್ತಲ್ವ, ಅವರು ಗಂಡ ಹೆಂಡ್ತಿ ಹೇಳ್ದಂಗೆ ಕೇಳಲ್ಲ, ಹೆಂಡ್ತಿ ಗಂಡ ಹೇಳ್ದಂಗೆ ಕೇಳಲ್ಲ. ಆ ಥರ ದಾಂಪತ್ಯ ಸಮಸ್ಯೆ ಇರೋರಿಗಂತೂ ಇದು ತುಂಬಾ ಒಳ್ಳೆ ಪೂಜೆ ಇದು. ಇದು ಇದು ಅಷ್ಟು ಇದ್ರ ಫಲ ಸಿಕ್ಕೇ ಸಿಗುತ್ತೆ. ನಾವು ಭಯ ಭಕ್ತಿಯಿಂದ ಮಾಡಬೇಕು, ಭಕ್ತಿಯಿಂದ ಶಕ್ತಿ. ಮತ್ತು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಆರೋಗ್ಯ, ಮನಸ್ಸು ಶಾಂತಿಯಾಗಿರುತ್ತೆ, ಮತ್ತು ಮನೆ ಫ್ರೆಶ್ ಆಗಿರುತ್ತಲ್ವ. ಅದಕ್ಕೋಸ್ಕರ ಈಗ ಪೂಜೆ ಮಾಡಿದ್ದೀನಿ, ಬನ್ನಿರಿ ನೋಡೋಣ. ಈಗ ನಮ್ಮ ಮಗಳು ಮಾಡಿದ್ದಾಳೆ. ನಾನಾಗಲೇ ಸುಮಾರು ಈಗ 30 ವರ್ಷ ಆಯಿತು ಈ ಪೂಜೆ ಮಾಡಿ ಮುಗಿಸ್ಬಿಟ್ಟು. ನಾವು ಸುಮ್ಮನೆ ಸಿಂಪಲಾಗಿ ಮಾಡ್ತೀವಿ, ಆದರೆ ಈಗ ನಮ್ಮ ಮಗಳು ಮಾಡಿರೋದ್ರಿಂದ ಗ್ರ್ಯಾಂಡಾಗೆ ಮಾಡಿದ್ದೀವಿ ಪೂಜೆನ. ಇದು ಯಾವ ಥರ ಮಾಡಿದ್ದೀವಿ ಅಂತ ನೋಡೋಣ ಬನ್ನಿ.
ಈಗ ಈ ಸೀರೆ ತಗೊಂಡಿದ್ದೀನಿ ಒಂದು ಮಂಗಳಗೌರಿಗೆ ಉಡ್ಸೋದಕ್ಕೆ.
ಸೀರೆ ತೋರಿಸು.
ಇದನ್ನು ಸೋಮವಾರನೇ ರೆಡಿ ಮಾಡ್ಕೋಬೇಕು, ಮಂಗಳವಾರ ಅಂದ್ರೆ ಆಗೋದಿಲ್ಲ.
ಈ ಕಡೆಗೆ ಬರ್ಬೇಕು ಇಲ್ಲ.
ಬೆಳಗಿನ ಜಾವ ಬೇಗನೆ ಪೂಜೆ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಸೋಮವಾರದ ದಿವಸ ಇದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೆರಿಗೆ ಮಾಡಿಕೊಂಡು ಕ್ಲೀನಾಗೆಲ್ಲ ಕ್ಲಿಪ್ಗಳು ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ಬೇಗ ಪೂಜೆಗೆ ರೆಡಿ ಆಗುತ್ತೆ.
ಹಿಂಗೆ ನಿಂತ್ಕ, ಇತ್ಲ ನಿಂತ್ಕ, ಇತ್ಲ ಇತ್ಲ ನಿಂತ್ಕ. ಹ್ಞೂ ಹ್ಞೂ ಸಾಕು. ಇವಾಗ ಫೋಲ್ಡ್ ಮಾಡೋದು ಅತ್ಲಾಗ ಸೋಫಾದ ಕಡೆ ನಿಂತ್ಕ. ಹಾಂ, ಹಂಗೆ ಹಂಗೆ. ಹ್ಞೂ, ಫೋಲ್ಡ್ ಮಾಡ್ಕೆ.
ಈಗ ಏನು ಮಾಡ್ಬೇಕಂದ್ರೆ ಅದನ್ನು ಡಬಲ್ ಫೋಲ್ಡ್ ಮಾಡ್ಬೇಕು ಸೀರೆನ, ಆ ಥರ ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು ಈ ಥರ.
ಹಿಂಗೆ ಎಲ್ಲ ನೀನು ಉಡ್ಸೋದು ಇದೊಂಚೂರು ಮಾಡಿದ್ರೆ ಮುಗೀತು. ನೀನು ಹೆಂಗಾನ ರೆಡಿ ಮಾಡ ಆಮೇಲೆ.
ಹಿಂಗೆ ಮಾಡಿಕೊಂಡ್ರೆ ಸೀರೆ ಚೆನ್ನಾಗಿ ಕುತ್ಕೊಳುತ್ತೆ. ನೆರಿಗೆ ಎಲ್ಲನ ಬಾರ್ಡ್ರ್ ಇರೋ ಸೀರೆ, ಅಂಚು ಮುಸುಗು ಇರೋ ಸೀರೆನೇ ತಗೋಬೇಕು ಯಾವಾಗಲೂ ದೇವರಿಗೆ ಉಡ್ಸೋದಕ್ಕೆ. ನಾನಿಲ್ಲಿ ಗ್ರೀನ್ ಸೀರೆ ತಗೊಂಡಿದ್ದೀನಿ, ಕೆಂಪು ಬಾರ್ಡ್ರ್ ಪಿಂಕ್ ಬಾರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ ಸೀರೆ ಇದು.
ಬಾರ್ಡ್ರ್ ಉದ್ದ ಐತೆ, ಚೆನ್ನಾಗಿ ಕಾಣುತ್ತಿದ್ದು.
ಈ ಸೀರೆನ ಈಗ ರೆಡಿ ಮಾಡ್ಕೊಳ್ಳೋಣ. ಈ ಥರ ಫೋಲ್ಡ್ ಮಾಡಿಕೊಂಡು ಈಗ ಒಂದು ಸ್ವಲ್ಪ ನಿಧಾನಕ್ಕೆ ಸೀರೆ ಉಡ್ಸೋದು. ಸೀರೆ ಒಂದು ಚೆನ್ನಾಗಿ ಉಡಿಸ್ಬಿಟ್ರೆ ಪೂಜೆ ಏನು ಲೇಟ್ ಆಗೋದಿಲ್ಲ, ಬೇಗನೆ ಪೂಜೆ ಮಾಡ್ಬೋದು. ಇದು ಅಂದರೆ ಒಂದು ದಿವಸ ಮುಂಚೆ ಮಾಡ್ಕೋಬೇಕು ಈ ಕೆಲಸನ. ಒಂದು ಸ್ವಲ್ಪ ಸೆರಗಿಗೆ ಸರಿಯಾಗಿ ಬಿಟ್ಕೊಂಡು ಉಳಿದಿದ್ದೆಲ್ಲ ಫೋಲ್ಡ್ ಮಾಡ್ಕೋಬೇಕು ಈ ಥರ ಅರ್ಧಕ್ಕೆ.
ಹ್ಞೂ, ಇವಾಗ ನೆರಿಗೆ ಹಾಕ್ತಾ ಇದೆಯಾ?
ಈಗ ಸಣ್ಣ ಸಣ್ಣ ನೆರಿಗೆ ಹಾಕ್ಕೋಬೇಕು, ಈ ಥರ ಚಿಕ್ಕ ಚಿಕ್ಕ ನೆರಿಗೆ ಹಾಕ್ಕೋಬೇಕು.
ಒಂಚೂರು ಕೈ ಕೆಳ ತೆಗ್ಸು ಅಂದೆ ವಿಡಿಯೋಕ್ಕೆ. ಹಂಗೆ ಹಂಗೆ. ಹ್ಞೂ, ನಿಂದು ಮಕ ಕುತ್ತಿಗೆ ಎಲ್ಲ ಬರುತ್ತೆ ಅಂತ.
ಒಂದು ಹತ್ತು ಹತ್ತು ನೆರಿಗೆ ಹಾಕ್ಕೊಂಡು ಅದಕ್ಕೆ ಕ್ಲಿಪ್ ಹಾಕ್ಕೋಬೇಕು ಈ ಥರ. ಕರೆಕ್ಟ್ ಲೆವೆಲ್ಗೆ ಹಾಕ್ಕೋಬೇಕು. ಸೀರೆ ಚೆನ್ನಾಗಿ ಉಡ್ಸಿದ್ರೆ ದೇವರು ಚೆನ್ನಾಗಿ ಕುತ್ಕೊಳ್ಳುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಎಲ್ಲ ನೆರಿಗೆಗಳನ್ನೆಲ್ಲ ಫೋಲ್ಡ್ ಮಾಡಿಕೊಂಡು ಕ್ಲಿಪ್ ಹಾಕ್ಕೋಬೇಕು. ಸೀರೆ, ಒಡವೆ, ಹೂವು ಎಲ್ಲ ಅಲಂಕಾರ ಮಾಡಿದರೆ ಅಲ್ವ ದೇವರು ತುಂಬ ಚೆನ್ನಾಗಿ ಕಾಣುತ್ತೆ, ಎದ್ದು ಬರಂಗಿರುತ್ತೆ ದೇವರು. ಅದಕ್ಕೋಸ್ಕರ ನಿಧಾನಕ್ಕೆ ಸೀರೆ ಫಸ್ಟ್ ರೆಡಿ ಮಾಡ್ಕೋಬೇಕು. ನೀವು ಲಕ್ಷ್ಮಿ ಕುಂದಿರ್ಸಿದಾಗಲಿ, ಬೇರೆ ವರಮಹಾಲಕ್ಷ್ಮಿಗಾಗಲಿ ಎಲ್ಲದಕ್ಕೂ ಈ ಥರ ಸೀರೆ ರೆಡಿ ಮಾಡ್ಕೋಬೋದು. ಇದಕ್ಕೆ ಈಗ ಕ್ಲಿಪ್ ಹಾಕ್ಕೊಳ್ಳೋಣ.
ಅದಕ್ಕೆ ಮತ್ತೆ ಹಿಂಗೆಲ್ಲ ನೇತ್ರಂಟಿ ಸುಮ್ಮನೆ ನಡಿ ಅಂತ.
ಅಲ್ಲ, ಅವತ್ತು ರಂಗೋಲಿಗೆ ಬಣ್ಣ
ಈ ಥರ ಒಂದು ಹತ್ತು ಹತ್ತು ನೆರಿಗೆ ಹಾಕ್ಕೊಂಡು ಕ್ಲಿಪ್ ಈ ಥರ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ
ಕತ್ಲಾಗ್ಬಿಡ್ತು.
ಅಲ್ಲ ನಡೀತ.
ಕೂರಿಸ್ಬೇಕೀಗ ಗೌರಮ್ಮನ.
ಹ್ಞೂ, ಸರಿ.
ನಿನಗೆ ವಿಡಿಯೋ ಮಾಡಕ್ ಬಿಟ್ರೆ ನಾನ್
ಈಗ ಒಂದು ಬಾಕ್ಸಲ್ಲಿ ಹಾಕಿ ಕೂರಿಸ್ತಾ ಇದ್ದೀನಿ
ಅಲ್ಲ, ನೀನು ಮಾಡ್ತೀಯ, ನಾನು ಒಂಚೂರು
ಮಾಡು.
ನಾನು.
ಇದನ್ನ ಹೇಳಿ ಹೋಗ್ತೀನಿ ಅಷ್ಟೆ.
ಬೆಳ್ಳಿ ಚಂಬು ಇಟ್ಬಿಟ್ಟು ಮಾಡಬೇಕು, ಅದಕ್ಕೋಸ್ಕರ ಫಸ್ಟ್ ನೆರಿಗೆ ರೆಡಿ ಮಾಡಿದ್ದಾಯಿತು. ನೆರಿಗೆ ಸೆರಗು ಎಲ್ಲ ರೆಡಿ ಮಾಡಿದ್ದಾಯಿತು. ಈಗ ಎಲ್ಲ ಚಂಬಿಟ್ಬಿಟ್ಟು ಗೌರಮ್ಮನ ಇಟ್ಬಿಟ್ಟು ರೆಡಿ ಮಾಡ್ಕೋಬೇಕು ಬೆಳಿಗ್ಗೆಗೆ. ಇಷ್ಟು ರೆಡಿ ಮಾಡಿದರೆ ಸಾಕು, ಬೆಳಿಗ್ಗೆಗೆ ಕಳಸ ಹೂಡಿ ಪೂಜೆ ಮಾಡ್ಬೋದು. ಇದಕ್ಕೇನು ಇಟ್ಟಿರೋ ಸೀರೆ ಅಷ್ಟೇ ರೆಡಿ ಮಾಡಿರೋದು. ಈಗ ಎಲ್ಲ ಇದಕ್ಕೆಲ್ಲ ಕುಚ್ಚು, ಜಡೆ ಕುಚ್ಚು, ಒಡವೆ ಎಲ್ಲ ಹಾಕಿದ್ದೀನಿ ಬೆಳಿಗ್ಗೆ. ಈ ಗೌರಮ್ಮನ ನಾವು ಮಣ್ಣಿನ ಗೌರಮ್ಮ ತಗೊಂಡಿರ್ತೀವಿ ಒಂದು ಎಕ್ಸ್ಟ್ರಾ, ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಗೌರಮ್ಮಗೆ. ತಾಳಿ, ಒಡವೆ ಎಲ್ಲ ಹಾಕಬೇಕು, ಅಂಗದಾರ ಕಟ್ಟಬೇಕು ಅದಕ್ಕೆ. ಇದಕ್ಕೆ ಬ್ಲೌಸ್ ಪೀಸು, ಬಳೆ, ಒಡಿಯಕ್ಕಿ, ಎಲೆ ಅಡಿಕೆ, ಉತ್ತುತ್ತಿ ಎಲ್ಲ ಇಡಬೇಕು ಉಡಿಗೆ. ಈಗ ಚೆಂಬಿಟ್ಬಿಟ್ಟು ಮತ್ತೆ ಹೂನಾರ ಹೂವು ಎಲ್ಲ ಹಾಕಬೇಕು. ಇದು ಅರ್ಧ ರೆಡಿಯಾಗಿದೆ. ಈಗ ರೆಡಿ ಆಯ್ತು ನೋಡಿರಿ. ರೆಡಿಯಾಗಿ ಪೂಜೆ ಎಲ್ಲ ಆಯಿತು, ಎಲ್ಲ ಪೂಜೆ ಆಗಿದೆ. ಈಗ ಮಂಗಳಾರತಿ ಮಾಡ್ತಾಯಿದ್ದೀವಿ. ಆಮೇಲೆ ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಏನೇನು ಅಂತಂದು. ಫಸ್ಟಿಗೆ ಮಂಗಳಾರತಿ ಮುಗಿಲಿ. ಮಂಗಳಾರತಿ ಮಾಡಿಬಿಟ್ಟು ಕಳಸ ಬೆಳಗ್ಬಿಟ್ಟು ಧೂಪನೂ ಹಾಕಬೇಕು. ಸಾಂಬ್ರಾಣಿ ಕೆಂಡ ಮಾಡಿಬಿಟ್ಟು ಧೂಪ ಹಾಕಬೇಕು. ಈ ಧೂಪನೂ ಹಾಕಬೇಕು. ಎಲ್ಲ ದೇವ್ರುಗಳಿಗೂ ಬೆಳಗಬೇಕು ಆರತಿನ. ತುಪ್ಪದ ಬತ್ತಿಯಲ್ಲಿ ಆರತಿ ಮಾಡಬೇಕು. ಕಡಲೆ ಬತ್ತಿ ಮಾಡ್ಕೊಂಡು ತುಪ್ಪದ ಬತ್ತಿ ಮಾಡಿಕೊಂಡು ಆರತಿ ಮಾಡಬೇಕು.
ಈಗ ಪೂಜೆ ಮಾಡೋದೆಲ್ಲ ಹೇಳ್ತೀನಿ. ಕಳಸ ಹೂಡಬೇಕು, ಮತ್ತು ಮಳಗೌರಿ ತಂದಿಟ್ಕೋಬೇಕು. ಮರಳಿಟ್ಬಿಟ್ಟು ಒಂದು 4 5 ಬೆನಕ ಇಡಬೇಕು ಅದರಲ್ಲಿ. ಅದು ಮಳಗೌರಿ, ಅದು ಪೂಜೆ ಮಾಡಲೇಬೇಕು. ಮಳಗೌರಿ ಅದ್ರ ಪ್ರಕೃತಿ ಪೂಜೆ ಮಾಡ್ದಂಗೆ. ಮತ್ತು ಬಳೆ ಬಿಚ್ಚೋಲೆ, ಮತ್ತು ಬಳೆ, ಬ್ಲೌಸ್ ಪೀಸು, ಉಡಿಯಕ್ಕಿ ಎಲ್ಲ ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ಕಳಸಕ್ಕೆ ಈ ಥರ ಎಲೆ, ಕಳಸಕ್ಕೂ ಒಂದು ಅರಿಶಿನ ದಾರ ಕಟ್ಟಬೇಕು. ಒಂಬಾಳೆ ಇಟ್ಬಿಟ್ಟು ಎಲೆ ಕಳಸ ಉಡಬೇಕು. ಇದು ಗೌರಿ, ಇದು ಮಣ್ಣಿನ ಗೌರಿ. ಇದು ಕಾಮಾಕ್ಷಿ ದೀಪ, ಹಿತ್ತಾಳೆ ದೀಪ. ಮತ್ತು ಇದು ಅರಿಶಿನ ಗೌರಿ ಮಾಡಬೇಕು. ಅರಿಶಿನ ಗೌರಿ ಅರಿಶಿನದಲ್ಲೇ ಮಾಡಬೇಕು. ಅರಿಶಿನ ಕಾಲು ತುಪ್ಪ ಹಾಕ್ಬಿಟ್ಟು ಮಾಡ್ಕೋಬೇಕು. 5 ಥರದ ಹಣ್ಣು ಇಡಬೇಕು. 5 ಥರದ ಹಣ್ಣು, 5 ಥರದ ಹೂವು ಇಟ್ಬಿಟ್ಟು ಪೂಜೆ ಮಾಡಬೇಕು. ಮತ್ತು ಮಂಗಳಗೌರಿ ಬುಕ್ಕು ಇಟ್ಬಿಟ್ಟು ಬುಕ್ಕೆಲ್ಲ ಓದಬೇಕು. ಅದು ಸ್ಟೋರಿನೂ ಇರುತ್ತೆ, ಮತ್ತು ಎಲ್ಲ ಸ್ತೋತ್ರಗಳು ಇರ್ತವೆ, ಮತ್ತು ಲಲಿತಾ ಸಹಸ್ರನಾಮನೂ ಓದಬೇಕು. ಅದರಲ್ಲೇ ಇರುತ್ತೆ ಬುಕ್ನಲ್ಲೇ. ಗೌರಿ ಸಹಸ್ರನಾಮಾವಳಿ ಇರುತ್ತೆ, ಮತ್ತು ಸ್ಟೋರಿ ಇರುತ್ತೆ. ಈ ಪೂಜೆ ಮಾಡಿರೋರಿಗೆ ಯಾವ ಕಷ್ಟ ಪರಿಹಾರ ಅದು ಅಂತಂದು ಇರುತ್ತೆ. ಮತ್ತು ಇದಕ್ಕೆ ಶಿವದಾರ, ಶಿವನ ಕರಡಿಗೆ ಹಾಕಬೇಕು ಗೌರಮ್ಮನಿಗೆ. ಶಿವನ ಪತ್ನಿ ಅಲ್ವಾ ಗೌರಿ, ಅದಕ್ಕೋಸ್ಕರ ಶಿವನ ಪೂಜೆ ಮಾಡಿ ಆಮೇಲೆ ಗೌರಿ ಪೂಜೆ ಮಾಡಬೇಕು. ಫಸ್ಟ್ ಶಿವನ ಪೂಜೆ ಮಾಡಬೇಕು. ಇದಕ್ಕೆ ಹೂವು, ಗೆಜ್ಜೆ ವಸ್ತ್ರ, ನೋಡ್ರಿ ಮುಖಪದ್ಮಕ್ಕೆಲ್ಲ ಕಿವಿಗೆ, ಮೂಗಿಗೆ ಮೂಕ್ರ, ಮೂಗ್ತಿ, ಮತ್ತು ಕಿವಿಗೆ ಮುತ್ತಿನ ಓಲೆ, ನಿಮ್ಮಲ್ಲಿ ಏನಿರುತ್ತೋ ಅದು. ಇದು ಕಳಸಕ್ಕೂ ಒಂಬಾಳೆ ಎಲೆ ಎಲ್ಲ ಇಟ್ಬಿಟ್ಟು ಕಳಸ ಉಡ್ಬಿಟ್ಟು ಆಮೇಲೆ ಅದಕ್ಕೆ ಮುಖಪದ್ಮ ಇಟ್ಟು ಈ ಥರ ಅಲಂಕಾರ ಮಾಡಬೇಕು. ತಾಳಿ, ಕರೆಮಣಿ ತಾಳಿನೂ ಹಾಕಬೇಕು. ಬಂಗಾರ ಇದ್ರೆ ಬಂಗಾರನೂ ಹಾಕ್ಬೋದು, ಇಲ್ಲ ಅಂದರೆ ಕರೆಮಣಿ ತಾಳಿನೇ ಸಾಕು. ಜಡೆ ಕುಚ್ಚು ಎಲ್ಲ ಸೇಮ್ ನಾವೆಂಗೆ ರೆಡಿ ಆಗ್ತೀವೋ ಆ ಥರ ಗೌರಮ್ಮನ ರೆಡಿ ಮಾಡಬೇಕು. 5 ಥರದ ಹೂವು, 5 ಥರದ ಹಣ್ಣುಗಳಿಂದ ಪೂಜೆ ಮಾಡಬೇಕು. ಆಮೇಲೆ ದೀಪಗಳು ಎಷ್ಟು ಬೇಕಾದರೂ ಹಚ್ಚಿಡ್ಬೋದು. ದೀಪನ ಬೆಳ್ಳಿ ದೀಪ, ಹಿತ್ತಾಳೆ ದೀಪ, ಮಣ್ಣಿನ ದೀಪ. ಇದು ಗೌರಿ, ಇದು ಮಣ್ಣಿನ ಗೌರಿ. ನಾವು ಗಣೇಶನ ಹಬ್ಬದಲ್ಲಿ ಎಕ್ಸ್ಟ್ರಾ ಒಂದು ತಂದಿಟ್ಕೊಂಡಿರ್ತೀವಿ. ಇದು ಸೌತೆಕಾಯಿ ಅಂದರೆ ಗೌರಿಗೆ ತುಂಬ ಇಷ್ಟ ಅಂತೆ, ಅದಕ್ಕೆ ಸೌತೆಕಾಯಿನೂ ಇಡಬೇಕು ಪೂಜೆಗೆ. ಅದ್ರ ಜೊತೆಗೆ ಬುಕ್ನಲ್ಲೆಲ್ಲ ಕೊಟ್ಟಿರ್ತಾರೆ, ನೀವು ಮಾಡಬೇಕು ಅಂದರೆ ಅದನ್ನು ನೋಡಿಕೊಂಡು ಪೂಜೆ ಮಾಡಬೇಕು. ಅದನ್ನು ಮಾಡಿದರೂ ಫಲ ಯಾವ್ದು ಸಿಗುತ್ತೆ ಅಂತಂದು ಕೊಟ್ಟಿರ್ತಾರೆ. ಇದು ಮುತ್ತೈದೆಯರಿಗೆಲ್ಲ ರೆಡಿ ಮಾಡಿದ್ವಿ. ಈ ಚಮಚದಲ್ಲಿ ಕಾಡಿಗೆ ಹಿಡಿಬೇಕು, ಒಂಚೂರು ತುಪ್ಪ ಹಚ್ಬಿಟ್ಟು ಕಪ್ಪುದ ಕಾಡಿಗೆ ಇಡಬೇಕು. ಅದು ಮುತ್ತೈದೆಯರಿಗೆ ಹಣೆಗೂ ಕಾಡಿಗೆ ಇಡಬೇಕು. ಪೂಜೆಗೆಲ್ಲ ರೆಡಿ ಆಯಿತು. ಇದು ನೋಡ್ರಿ, ತುಪ್ಪದ ದೀಪ ಬೆಳಗಿದ್ವಿ. ಇದು ಶಾಂತವಾಗಿ ಉರಿತಾ ಇದ್ದಾವೆ ದೀಪ. ತುಪ್ಪದ ದೀಪ ಹಚ್ಚೋದ್ರೆ ತುಂಬ ಒಳ್ಳೆಯದು ಮನೆಯಲ್ಲಿ. ಈಗ ಪ್ರಸಾದಕ್ಕೆ ನಾನು ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ, ಕೋಸಂಬರಿ, ಪುಳಿಯೋಗರೆ ಮಾಡಿದ್ದೀನಿ. ಯಾವುದೇ ಹೆಣ್ಣು ದೇವರಿಗೆ ಆಗಲಿ ಅನ್ನದ ಐಟಮ್ ಇಷ್ಟ ಅಂತೆ, ಅದಕ್ಕೋಸ್ಕರ ನಾನು ಪುಳಿಯೋಗರೆ ಮಾಡಿದೆ ನೈವೇದ್ಯಕ್ಕೆ. ನೀವು ಬೇಕಾದ್ರೆ ಹೋಳಿಗೆ, ಬೇರೆ ಬೇರೆ ಏನು ಈ ನೈವೇದ್ಯಕ್ಕೆ ಏನು ಬೇಕಾದ್ರೂ ಮಾಡ್ಕೋಬೋದು. ಈ ಥರ ಮಾಡಬೇಕು. ಬೇಗನೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡಿದರೆ 8-9 ಗಂಟೆ ಪೂಜೆ ಮುಗಿಸ್ಬೋದು. ಸೀರೆ ಒಂದು ಮಾತ್ರ ನೆಕ್ಸ್ಟ್ ಡೇನೇ ರೆಡಿ ಮಾಡ್ಕೋಬೇಕು, ಹಿಂದಿನ ದಿವಸ.